Namaami Shankara. ಬುದ್ಧಿಗೂ ಜ್ಞಾನಕ್ಕೂ ಇರೋ ವ್ಯತ್ಯಾಸ ಹೇಳ್ತೇನೆ ಅಂದ್ರೆ ಅಂತ ಹೇಳ್ಬಿಟ್ಟು, ಬುದ್ಧಿ ಬಂದು ಬುಧ, ಆ ಕ್ಷಣಕ್ಕೆ ತೋಚೋದೆ, ಹಿಂದೆ ಮುಂದೆ ಆಲೋಚನೆ ಯೋಚಿಸಿ ಚಿಂತಿಸಿ ಪರಾಮರ್ಶಿಸಿ ನಿರ್ಧಾರ ನಾಲ್ಕು ಜನರ ಹತ್ರ ಕೇಳಿ ನಿರ್ಧಾರ ತೆಗೆದುಕೊಳ್ಳುವುದೇ ಜ್ಞಾನ. ಬುದ್ಧಿಗೆ ಕೈ ಕೊಟ್ಬಿಟ್ವಲ್ವಾ, ಯಾರೋ ಸಿಕ್ದ ಏನೋ ಅಂದ ಹೊಡೆದ್ವಿ, ಅವ್ನು ಸತ್ತೋದ ಜೈಲು. ಯಾರೋ ಏನೋ ಅಂದ ನಾವೊಂದು ಪಬ್ಲಿಕ್ ಆಗಿ ಒಂದು ಮಾತಂದ್ವಿ, ಜೈಲು ಬಂತು. ಬಾಯಿ ಜಾರಿದ ಮಾತು, ಬುದ್ಧಿ ಕೆಡುತು, ಅವನಿಗೆ ಟ್ರಿಗರ್ ಆಯ್ತು ಅಂದ್ರೆ ಬುಧ ಬಂದ್ರೆ ನೆನ್ಪಿಟ್ಕೊಳ್ಳಿ ಮಕ್ಕಳೇ, ನಾಲಿಗೆಯನ್ನ ಬುಧ, ಕಿವಿಯನ್ನ ಬುಧ ಅಂತೇವೆ, ನೆನ್ಪಿಟ್ಕೊಳ್ಳಿ. ಇವುಗಳು ಕಾರಕತ್ವಗಳು. ಅದಕ್ಕೆ ನಾಲಿಗೆ ಕಟ್ಟ ಹಾಕೋಬೇಕು. ಸರಸ್ವತಿ ಸರಸ್ವತಿ ಸರಸ್ವತಿನ ಕಿವಿ. ಅದಕ್ಕೆ ಹಿಂದಿನ ಕಾಲದಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳೋ ಸರಿಯಾಗಿ ಕೇಳಿಸ್ಕೊಳ್ಳೋ ಅಂತ ಕಿವಿ ಹಿಂಡವರು ಕಿವಿ ಇಟ್ಕೊಂಡು ಒಂದು ಬಸ್ಗೆ ಎಲ್ಲ ಒಡ್ಸೋರು, ಕಿವಿಗೆ ಓಲೆ ಎಲ್ಲ ಹಾಕ್ಸೋರು. ಇವತ್ತು ಯಾರೂ ಹಾಕೋಲ್ಲ, ಸ್ತ್ರೀಯರೇ ಹಾಕೋಲ್ಲ, ಪುರುಷರೆಲ್ಲ ಹಾಕ್ತಾರೆ. ಇದು ಸ್ವಲ್ಪ ಹಾಕೊಂಡ್ಮೇಲೆ ನನ್ಗೊಂದು ಸ್ವಲ್ಪ ನಿಗಾ ನಿಗ್ರಹ ಈ ಎರಡೂ ಬಂದಿದೆ. ನಿಮ್ಮ ಹತ್ರ ಯಾಕೆ ಮುಚ್ಚಾಡ್ಲಿ, ನಾನು ಏನೇ ಮುಚ್ಚಾಕ್ಲಿ, ಏನೋ ಮಾತಾಡೋದು, ಯಾವುದೋ ಮಾತಾಡೋದು. ಬುಧ ಗ್ರಹಣಂ ಮೂಗು, ಅದಕ್ಕೆ ಸ್ತ್ರೀಯರಿಗೆ ಮೂಗು ಚುಚ್ಚಿಸ್ತಿದ್ರು. ಗಂಡಸರಿಗೂ ಕೂಡ ನಾವು ಮೂಗು ಚುಚ್ಚಿಸಿ ಬಿಡ್ತೇವೆ. ತುಂಬಾ ಜನ ಗೊತ್ತಿಲ್ಲ, ಬುಧ ಗ್ರಹದ ಪ್ರಭಾವ ಇದ್ರೆ ಅವನ ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಬಾಯಲ್ಲಿ ಬರೋದೆಲ್ಲ ಕೆಟ್ಟ ಮಾತು, ಕೆಟ್ಟ ಬಟ ದಟ ಧುಮುಕು. ಮಕ್ಕಳ ಹಾಗೆ ಬುಧ ಗ್ರಹ, ಮಕ್ಕಳು ಸುಮ್ಮನೆ ಇರ್ತಾರ, ಕುತ್ಕೋತಾರ, ಅಮ್ಮ ನಂಗ್ ಬೇಡ ಅಂತ ರಚ್ಚ ಹಿಡಿತಾರೆ. ಬುಧ ಯುವರಾಜ. ಮಕ್ಳಿಗೆ ನೋಡಿ ಒಂದ್ ಬಟ್ಟೆ ಹಾಕ್ಬಿಟ್ರೆ ಒಂದ್ ಅಂದ, ಬಟ್ಟೆ ತೆಗೆದು ಲಂಗೋಟಿ ಕಟ್ಟಿದ್ರು ಅಂದ. ಹೌದು, ಬುಧ ಅಂದ ಚಂದ. ಆದ್ರೆ ಇದೇ ಬುಧ ಕೆಟ್ಟು ಬಿಟ್ರೆ ಏನ್ ಮಾಡ್ತೀವಿ, ಎತ್ತು ಮಾಡ್ತೀವಿ, ಆಲೋಚನೆ ಇಲ್ಲದೆ ಧುಮುಕ್ ಬಿಡ್ತೀವಿ. ನೀರ್ ನೋಡಿದ ತಕ್ಷಣ ಧುಮುಕೋದು, ಆಳ ಎಷ್ಟಿದೆ, ಮುಳ್ಳಿದೆಯಾ, ವಿಷಜಂತು ಇದೆಯಾ, ಸುಳಿ ಇದೆಯಾ, ಅದು ವಿಷಮಯ ನೀರ, ಬೇರೆ ಏನಾದ್ರೂ ಇರಬಹುದಾ, ಆಳ ಎಷ್ಟಿದೆ, ಆ ಧುಮುಕು. ಬುಧ ಪ್ರಭಾವ ಅದೇ, ಹಿಂದೆ ಮುಂದೆ ಆಲೋಚನೆ ಮಾಡದೆ ಮಾಡುವಂತ ಕೆಲಸ ಕಾರ್ಯಗಳಿಗೆ ಬುಧ. ಹ್ಞೂ ಅನ್ಬಿಡೋದು, ಹ್ಞೂ ಅನ್ಬಿಡೋದು, ಆಗಲ್ಲ ಅನ್ನೋದು, ಎಸ್ ಅನ್ಬಿಡೋದು, ಇಮಿಡಿಯೇಟ್ ಎಸ್ ಅನ್ನೋದು, ಇಮಿಡಿಯೇಟ್ ಭಾವುಕ ಆಗೋದು, ಇಮಿಡಿಯೇಟ್ ಧುಮುಕೋದು, ಇದೇ ಬುದ್ಧಿ ಅನ್ನೋದು. ಬುದ್ಧಿಗೆ ಯೋಚನೆ ಮಾಡೋ ಶಕ್ತಿ ಇಲ್ಲ. ಆದರೆ ಜ್ಞಾನ ಅನ್ನೋದೇನು ಗೊತ್ತಾ? ಈಗ ನೋಡಿ, ಯಾರೋ ನಮ್ಮನ್ನ ಕೆಟ್ಟದಾಗಿ ಬೈದಿದ್ದಾರೆ, ಸರಿ, ಕಾನೂನಿದೆ, ಯೋಚಿಸಿ ಕಾನೂನ್ ಹತ್ರ ಹೋಗೋದು. ಈಗ ಅವನನ್ನ ನಾನು ಅವನ ಭಾಷೆಯಲ್ಲಿ ಮಾತಾಡ್ಲಾ, ನಾವು ಕೆಟ್ಟವರಾಗ್ಬಿಡ್ತೀವಿ. ಏನ್ ಗುರೂಜಿ ನೋಡಪ್ಪ, ಹೌದು ಬಂದ್ಬಿಡುತ್ತೆ, ಬೇಡ, ಕಾನೂನಿದೆ, ನ್ಯಾಯವೇ ದೇವರಿದೆ. ವ್ಯವಹಾರ, ತಮ್ಮ ಅಂದ್ಬಿಟ್ಟ, ಅಣ್ಣ ಅಂದ್ಬಿಟ್ಟ, ನಮ್ಮ ಅಕ್ಕ ಅಂದ್ಬಿಟ್ರು, ನಮ್ಮ ಅತ್ತಿಗೆ ಅಂದ್ಬಿಟ್ರು, ನಮ್ಮ ನಾದ್ನಿ, ಬೇಡ. ವ್ಯವಹಾರ ಅಂತ ಬಂದಾಗ ನಿಪುಣರನ್ನ ಕೇಳೋಣ. ಎಲ್ರಿಗೂ ಸಮ, ಬಂದ್ರಮ್ಮ ತಗೊಳ್ಳಿ, DD ಮಾಡಿಸಿಟ್ಟಿದ್ದೀನಿ, ತಗೊಳ್ಳಿ DD ತಗೊಳ್ಳಿ, ಸೈನ್ ಹಾಕಿ, ಇದು ನಿಮ್ಮ ಹೆಸರಲ್ಲಿ DD ಮಾಡ್ಬಿಟ್ಟಿದ್ದೀನಿ, ತಗೊಳ್ಳಿ, ಸೈನ್ ಹಾಕಿ.
ಮುಗೀತು. ಅದಕ್ಕೊಂದು ಡಾಕ್ಯುಮೆಂಟೇಶನ್ ಸೈನ್ ಇದೆ. ಇದನ್ನೇ ಜ್ಞಾನ ಅನ್ನೋದು. ಬುದ್ಧಿ ಏನ್ ಗೊತ್ತಾ? ಆ ಕ್ಷಣಕ್ಕೆ ಲಾಭ. ಬುಧ ಬಂದು ಆ ಕ್ಷಣದ ಲಾಭ ಕೊಟ್ಬಿಡ್ತಾನೆ, ಮಾಡ್ಬಿಡ್ತಾನೆ. ಬುಧ ಬಂದು ನಾನಾ ರೀತಿಯ ಮಾತುಗಳು, ಸುಳ್ಳು ಮಾತು, ಕಬಡ್ಡಿ, ಇದು ಕೂಡ ಹೇಳಿಸ್ಬಿಡುತ್ತೆ. ಕ್ಷಣಕ್ಕೆ ಸುಳ್ಳು ಟಕ್ ಅಂತ ಹೇಳಿಸ್ಬಿಡೋದು, ಹಾ ಟಕಾಲ ಅಂತ. ಹಿಂದೆ ಮುಂದೆ ಆಲೋಚನೆ ಇಲ್ಲದೆ ಮಾಡತಕ್ಕಂಥ ಯಾವುದೇ ಕಾರ್ಯವನ್ನ ಬುದ್ಧಿ ನಿಮ್ ಕಂಟ್ರೋಲಲ್ಲಿ ಇಲ್ಲ. ಕಾರಣ ಬುಧ ಗ್ರಹ ಕೆಟ್ಟಿದೆ. ಆವಾಗ ಗುರುವನ್ನು ಪ್ರಚೋದನೆ ಮಾಡೋದು ಅದುವೇ ಜ್ಞಾನಾನಂದಮಯಂ. ದಕ್ಷಿಣಾಮೂರ್ತಿ ಪೂಜೆ, ಗುರು ಪೂಜೆ, ರಾಘವೇಂದ್ರರ ಪೂಜೆ, ಶ್ರೀಧರ ಸ್ವಾಮಿಗಳ ಪೂಜೆ, ಗಾಣಗಾಪುರದ ದತ್ತಾತ್ರೇಯರ ಪೂಜೆ, ಗುರು ಪೂಜೆ, ಗುರುವಿನ ಭಾವ. ಅದಕ್ಕೆ ಗುರು ಅಂದ್ರೆ ಯಾರು? ಅನುಭವಸ್ಥರು. ನಿಮ್ಮ ರಂಗದಲ್ಲೇ ನೀವೇನೋ ಒಂದು ವ್ಯವಹಾರ ಮಾಡ್ತೀರಿ, ಕೇಳಿ ಹಣ್ಣಿನ ಅಂಗಡಿ ಇಡ್ಬೇಕಣ್ಣ, ಅವ್ರು ಹೇಳ್ತಾರೆ, ಕೇಳಿ ಹೋಗಿ 4 ಜನ ಜ್ಞಾನ ಹೇಳುತ್ತೆ, ಹೋಗಿ ಕೇಳೋಣ, ಮಾಡೋಣ. ಯಾರೋ ಹೇಳಿದ್ರೆ ಹಣ್ಣಿನ ಅಂಗಡಿ ತಂದಿಡಿ, ಹಣ್ಣು ಹಾಳಾಯ್ತು, ಗೋವಿಂದ ಹಾಕಿದ್ದು. ನಾನು ಮಾಡ್ತೀನ, ಇಡ್ತೀನ, ಬೆಳಿಗ್ಗೆನೇ ಹೋಗಿ 4 ಗಂಟೆಗೆ ಎದ್ದೋಟು ಹಣ್ಣು ತರಕಾರಿ ಸೊಪ್ಪು ಹಾಕೊಂಬರೋ ಕೆಪಾಸಿಟಿ ಇದೆಯಾ? ಅಕಸ್ಮಾತ್ ಗಾಡಿ ಒಂದು ಬರ್ಲಿಲ್ಲ, ವ್ಯಾಪಾರಕ್ಕೆ ಏಟು, ನಾನೇ ಹೋಗ್ತೀನ, ನನ್ನ ಹತ್ರ ಗಾಡಿ ಇದೆಯಾ, ಗಾಡಿ ಮೊದಲೇ ಬುಕ್ ಮಾಡಿ ಇಟ್ಕೊಂಡಿದ್ದೀನಾ? ಇಷ್ಟು ಒಂದು ಪ್ರಿಸೈಸ್ ಆಗಿ ಡಿಸೈನ್ ಮಾಡೋದೇ ಜ್ಞಾನ. ಆ ಅನುಭವಸ್ಥರು ಹೇಳ್ಕೊಡ್ತಾರೆ, ಅಣ್ಣ ನೀನ್ ಬರೋದ್ ಬೇಡ, ನಮ್ಮವ್ರದ್ದೊಂದು ಗಾಡಿ ಇದೆ, ಅದ್ರೆಲ್ಲ ಕೊಟ್ಬಿಡ್ತೀವಿ, ನೀವೊಂದು ಗಾಡಿ ಹಾಕೊಂಡ್ ಬಂದ್ರೆ ಖರ್ಚು ಜಾಸ್ತಿ, ನಿಮ್ಗೂ ಸ್ಟ್ರೆಸ್ ಜಾಸ್ತಿ, ಬೆಳಿಗ್ಗೆ 6:30 ಇಳಿತಣ, ನೀವಿದ್ದು ಇಳಿಸ್ಕೊಳ್ಳಿ ಅಣ್ಣ, 6 ಗಂಟೆಗೆ ಬಂದು ಕೂತ್ಕೊಂಡ್ರಿ. ಬಂತ ಟ್ರ್ಯಾಕಿಂಗ್. ಇನ್ನೊಂದು ಬುದ್ಧಿ, ಟ್ರೈನು ಹೋಗ್ಬಿಡೋಣ, ಹತ್ತು ಬಿಡೋಣ, ಸಿಗೋಲ್ಲ. ಬಸ್ಸು ಹೋಗ್ಬಿಡೋಣ, ಹತ್ತು ಬಿಡೋಣ, ಸಿಗೋಲ್ಲ. ಬುಕ್ಕಿಂಗ್, ಚೆಕ್ಕಿಂಗ್, ಇದು ಜ್ಞಾನ. ಟ್ರೈನ್ ಸಿಗುತ್ತಾ, ಈ ದಿನ ಸಿಗುತ್ತಾ, ಇಲ್ಲ ಬಸ್ಸಲ್ಲಿ ಹೋದ್ರೆ ಬೆಟ್ರಾ, ಪ್ಲೇನಲ್ಲಿ ಹೋದ್ರೆ ಬೆಟ್ರಾ, ಟ್ರೈನಲ್ಲಿ ಹೋದ್ರೆ ಬೆಟ್ರಾ. ಈಗ ಗುಡ್ಡುಗಳು ಡಮಾಲ್ ಡಮಿಲ್ ಅಂತ ಬೀಳ್ತಿದೆ, ಬಸ್ಸಲ್ಲಿ ಹೋದ್ರೆ ಸೇಫ್ಟಿ ಇಲ್ಲಿ ಪರವಾಗಿಲ್ಲ, ಗಾಡಿನಲ್ಲಿ ಹೋಗ್ಬಿಡ್ತಾನೆ. ಇನ್ನೂ ನೋಡ್ಬೇಕು, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಅದೇನೋ ಟ್ರೆಕ್ಕಿಂಗು ಇನ್ನೊಂದು ಅಂತ ಹೇಳ್ಬಿಟ್ಟು ಬುಲೆಟ್ಗಳು ಇಟ್ಕೊಂಡು ಏನೋ ಪ್ಯಾಕ್ ಮಾಡ್ಕೊಂಡು ನೀವು ಹೋಯ್ತಾರಂತೆ ಎಲ್ಲೆಲ್ಲೋ ಗುಡ್ಡಗಳಿಗೆ ಹೋಗ್ರಿ. ನಿಮ್ಮ ನಂಬ್ಕೊಂಡು ಅವ್ರ ಕಥೆ ಎಲ್ಲ ಚಿಪ್ಪಿಟ್ರೆ ಅದೇ ವಿಪರೀತ ಬುದ್ಧಿ ಅನ್ನೋದು. ಇಂಥ ಮಳೆ, ಬಿಸಿಲು, ಗಾಳಿ ಜೋರಾಗಿ ಬೀಸ್ತಿದೆ, ನಿಮ್ಮ ನಂಬ್ಕೊಂಡು ಹೆಂಡತಿ, ಮಕ್ಕಳು, ಮನೆ, ಅಮ್ಮ ಅಪ್ಪ ಎಲ್ಲ ಇದ್ದಾರೆ, ನಿಮ್ಗೊಂದು ಬುಲೆಟ್ ಶೋಕಿ ತಗೊಂಡು ಇನ್ನೆಲ್ಲ ದೂದ್ ಗಂಗಾ, ಸಾಗರ್ ಗಂಗಾ, ಭರಚುಕ್ಕಿ, ಗಗನ ಚುಕ್ಕಿ, ಜೋಗ ಜಲಪಾತ ಮೇಲಿಂದಲೇ ನೋಡ್ಬಿಟ್ರೆ ಇವನಿಗೇನು ಆನಂದ ಆಗ್ಬಿಡುತ್ತೆ. ಮೇಲಿಂದ ಪುಳಕ ಜೋರ್ ಹೊಡಿತು ಅಂದ್ರೆ ಅಯ್ಯಪ್ಪ ಅಂತ. ಮೊನ್ನೆ ನೋಡಿ ಯಾರೋ ಪೊಲೀಸ್ ಅವರು ಚಡ್ಡಿ ಪ್ಯಾಂಟ್ ಎಲ್ಲ ಎತ್ಕೊಂಡ್ರೆ ಸಾರ್ ಕೊಟ್ಬಿಡಿ ಅಂತ ಓಡ್ ಬರ್ತವ್ರ ಅಂತ ಕೆಲಸ ಮಾಡ್ಬೇಕು. ಈಗ ಮಾಡ್ಬೇಕಾಗಿರೋದು ಎಲ್ಲ ಜಲಪಾತಗಳು ಇನ್ನೊಂದ್ ಜಾಗದಲ್ಲಿ ಬ್ಲಾಕೇಜ್ ಹಾಕ್ಬೇಕು ಮಕ್ಳೇ. ಸೊ ಏನಕ್ಕೆ 4 ವೀಲರ್ ಬೇಕು, ಏನಕ್ಕೆ 2 ವೀಲರ್ ಬೇಕು? ಬಸ್ ಇದೆಯಲ್ಲ ಹೋಗಿ, ಅದಕ್ಕೂ ಮೀರಿ ಟ್ರೈನ್ ಇದೆಯಲ್ಲ ಹೋಗಿ. ಇಲ್ಲ ಇನ್ನೊಂದ್ಸಲಿ ಹೋಗೋಣ ಬಿಡಿ.
ಅಂತ ಎಮರ್ಜೆನ್ಸಿ ಏನಿದೆ ಹೋಗ್ಬಿಟ್ಟು ಕುಣಿದ್ಬಿಟ್ಟು ತಯ್ಯ ತಕ್ಕ ತಯ್ಯ ತಕ್ಕ ಅಂತ ಕುಡಿದ ನಶೆನಲ್ಲಿ ಸಮುದ್ರಕ್ಕೆ ಇಳಿಬಾರ್ದು, ನದಿ ತೀರಕ್ಕೆ ಹೋಗ್ಲೇಬಾರ್ದು. ಏನಕ್ಕೆ ಚಾತುರ್ಮಾಸಗಳು ಮಾಡೋದು ಗುರುಗಳ ಸಮೇತ ಏನಕ್ಕೆ ಪ್ರವಾಸ ಮಾಡೋದಿಲ್ಲ ಗೊತ್ತಾ? ಈ ಸಂದರ್ಭದಲ್ಲಿ ತಾವಿರೋ ಜಾಗದಲ್ಲೇ ಒಂದೊಂದು ಕ್ಷೇತ್ರದಲ್ಲಿ ಕುತ್ಕೋಬಿಡ್ತಾರೆ, ಧ್ಯಾನ ಪೂಜೆ ಪ್ರವಚನ ಅಂತ. ತಮ್ಮನ್ನು ಹುಡುಕೊಂಡು ಜನಗಳು ಎಲ್ಲೆಲ್ಲೋ ಹೋಗಬಾರ್ದು, ಇರೋ ಜಾಗದಲ್ಲೇ ಅಲ್ಲೇ ಆಗಬೇಕು ಅಂತ. ಅದ್ರ ಅರ್ಥ ಅವ್ರಿಗೆ ಗೊತ್ತು, ವಿಪರೀತ ಮಳೆ, ಫ್ಲಡ್ಡು ಈ ತರದ್ದು ಇರುತ್ತೆ, ಮಕ್ಕಳು ಹಾಗೆಲ್ಲ ಮುಂದಿನ ಕಾಲದಲ್ಲಿ ದೋಣಿಗಳಲ್ಲಿ ಬಂದ್ಬಿಡೋರು, ಜೋರ ಹರಿವು ಇದಾಗಬಾರ್ದು. ಅದಕ್ಕೆ ಒಂದೊಂದು ಊರು ಅಂತ ಆಯ್ಕೆ ಮಾಡ್ಕೋತಾರೆ, ಅಲ್ಲಿ ಬಂದು ನಿಂತ್ಕೋತಾರೆ. ಆ ಥರದ್ದು ನಮ್ಮ ಸನಾತನ ಧರ್ಮ. ಎಲ್ಲ ಜ್ಞಾನ ಅನ್ನೋದಿದೆ. ನೀವು ಕೇಳ್ತಿರ್ತೀರಿ, ಬುದ್ಧಿ ಕೆಟ್ಟವ್ ನೋಡ ಎಂತ ಕೆಲಸ ಮಾಡ್ಕೊಬಿಟ್ಟು ಅವ್ನು ಬೇಕಿತ್ತ ಇವನಿಗೆ. ದೊಡ್ಡ ದೊಡ್ಡ ಹೀರೋಗಳು, ಸೂಪರ್ ಸ್ಟಾರ್ಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಗಳು, ಇನ್ನೊಂದು ಇನ್ನೊಂದು ಬೇಕಿತ್ತ ಇವನಿಗೆ. ಇಲ್ಲ, ಧುಮುಕ್ಬಿಟ್ರು, ದೇಶ ಬಿಟ್ಟು ಓಡೋಗ್ಬಿಟ್ರು, ಜೈಲ್ಗೆ ಹೋಗಿ ಕೂತು ಬಿಟ್ರು. ಅತಿಯಾದ ಬುದ್ಧಿ. ಅವನ್ ಯಾರು ಸುಕೇಶ್, ಅವನೊಂದು 20-25 ಗಾಡಿಗಳು, ಕೋಟಿಗಟ್ಟಲೆ ಒಂದೊಂದು ಕಾರು ಆಕ್ಷನ್ ಆಗ್ತಿದ್ದಾರೆ. ಇದು ಬೇಕಿತ್ತಾ? ಅವ್ರು ಯಾರೋ ಅಂಬಾನಿ ಫ್ಯಾಮಿಲಿ ಅವರು ಮದುವೆ ಮಾಡ್ತಾರೆ, ಅವನಿಗಿದೆ ಬಿಡಿ 15 ಲಕ್ಷ ಕೋಟಿನಲ್ಲಿ 5,000 ಕೋಟಿ ಖರ್ಚಂದ್ರೆ ಎಷ್ಟು ಗೊತ್ತಾ? Not even 0.5%. ಅಂದ್ರೆ 100 ರೂಪಾಯಿ ನಮ್ಮ ಹತ್ರ ದುಡ್ಡಿದೆ ಅಂದ್ರೆ 50 ಪೈಸೆ ಖರ್ಚು ಮಾಡಿಲ್ಲ. 5 ಪೈಸೆ, 5 ಪೈಸೆ ನೆನ್ಪಿಟ್ಕೊಳ್ಳಿ. 0.5% ಅಂದ್ರೆ 0.05%. 5,000 ಕೋಟಿ, 50,000 ಕೋಟಿ, 5 ಲಕ್ಷ ಕೋಟಿ, ಅದ್ರ 3 ಪಟ್ಟು ಲೆಕ್ಕ ಹಾಕೊಳ್ಳಿ. ಅವನ ಹತ್ರ ಇರೋದು 15 ಲಕ್ಷ ಕೋಟಿ ವೈಟ್ ಆಗಿ, ಇನ್ನು ಬ್ಲ್ಯಾಕ್ ಆಗಿ ಇನ್ನೆಷ್ಟೋ ಇದೆ, ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ ಅದೆಲ್ಲ. ದೊಡ್ಡವ್ರ ವಿಚಾರ ದೊಡ್ಡದಾಗಿರುತ್ತೆ. ನಾವು ಮದ್ವೆ ತಗೋ ಇರೋ ಬರೋದೆಲ್ಲ ಮನೆ ಅತ್ತಾಯಿ ಜೀವ 50 ಲಕ್ಷ ಬಂಗಾರ ಕೊಟ್ಟಿದೆ, 50 ಲಕ್ಷ ಮದ್ವೆ ಖರ್ಚು ಕೊಟ್ಟಿದೆ, 50 ಲಕ್ಷ ಬೇರೆ ಅಳಿನ ಕೊಟ್ಟಿದೆ. ಇವತ್ತು ನೋಡಲ್ಲ ಮಾಡಲ್ಲ, ಮನೆ ಬಿಟ್ಟು ಹೋಗು ಅಂತಿದ್ದಾನೆ. ನಾನೇನು ಕೊಡಲ್ಲ, ನೀನ್ ಮನೆಗೆ ಹೋಗು, ಇಷ್ಟ ಇದ್ರೆ ಇರು, ಮನೆ ಕೆಲಸದವಳಾಗಿರು, ಮುಟ್ಟಲ್ಲ ಮುದ್ದು ಮಾಡಲ್ಲ, ಯಾವುದಕ್ಕೂ ಇಲ್ಲ. ಇರೋ ಬರೋದೆಲ್ಲ ಶೋಕಿಗಳಿಗೆ, ಜೂಜಿಗೆ, ರೇಸಿಗೆ, ಬಾಜಿಗೆ ಕಟ್ತಿದ್ದಾನೆ ಕೆಸಿನೋಗೆ. ಪುಣ್ಯಾತ್ಮ ಹೆಸರು ಬಲ ಕೂಡ ಬಂದ್ಬಿಡುತ್ತಂತೆ. ಇದನ್ನ ಹೇಳುದು ಬುದ್ಧಿ ಬಲ. ಹುಡುಗನ ಮನೆತನ ದೊಡ್ಡದು ನೋಡಿ, ದೊಡ್ಡ ಕೆಲ್ಸಗಳು ಇಟ್ಕೊಂಡವ್ರೆ ಅವರು. ಹುಡುಗನ ಮನೆ ದೊಡ್ಡ ಮನೆತನೆ, ದೊಡ್ಡೂರವರು ಅವರು. ಆ ಊರ ಹೆಸರು ಹೇಳಿದ ತಕ್ಷಣ ಗುಂಡಿಗೆ ನಿಮ್ಗೆ ಡಬಕ್ ಅನ್ನುತ್ತೆ. ದೊಡ್ಡ ದೊಡ್ಡವ್ರ ಕತೆಗಳು ಹೊರಗಡೆ ಬಂದಿರೋ ಊರದು. ಅಂತ ಊರಿನವರು ದೊಡ್ಡ ಪಟೇಲರ ಕುಟುಂಬ ಅಂತ ನೋಡಿ ಮಾಡ್ಬಿಟ್ಟಿದ್ದಾರೆ. ಪುಣ್ಯಾತ್ಮ ಬರೀ ಕುದುರೆ ಬಾಲ, ಜಾಕಿ ಎಲ್ಲ ಹೆಸರು ಹೇಳ್ತಾನ. ಈ ಮಗುನ್ ಮುದ್ದಿಲ್ಲ, ಕತೆ ಇಲ್ಲ, ಪ್ರೀತಿ ಇಲ್ಲ, ಅನುರಾಗ ಇಲ್ಲ, ಎಲ್ಲ ಹಾಳಾಗೋಗ್ಲಿ, ಆ ಮಗುಗೊಂದು ಭದ್ರತೆನೇ ಇಲ್ಲ. ಹೋಗು ಕೋರ್ಟ್ಗೆ, ನೋಡೋಣ, ಎಳೆಯೋಣ, ಎಷ್ಟು ವರ್ಷ ಆಗುತ್ತೋ ನೋಡೋಣ, ಅಷ್ಟು ಬೇಗ ಸಿಕ್ಬಿಡುತ್ತ ನಿನಗೆ, ಅದು ಇದು ಶೋಕಿಲ್ಲ ಅಲ್ಲ. ಹಾ, ದುಡ್ಡು ಕೊಟ್ಟು ಬೇಕಾದ್ರೆ ದೊಡ್ಡವನ್ ಬೇಕಾದ್ರೆ ಇಟ್ಕೋತಾನೆ ಅವನು, ಏನ್ ಬೇಕಾದ್ರೂ ಮಾಡ್ಕೋತಾನೆ. ನೋಡಿ, ಇದನ್ನೇ ಹೇಳುದು ಬುದ್ಧಿ. ಬುದ್ಧಿ ನಮ್ಮ ಅಲ್ಪ ಬುದ್ಧಿ. ಹೇ ಹುಡುಗ ದೊಡ್ಡ ಮನೆ, ದೊಡ್ಡ ಮನೆ, ದೊಡ್ಡ ಮನೆ, ಚೆನ್ನಾಗಿದ್ದಾರೆ, ಹಿಂದೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಎಷ್ಟೋ ವಿಚಾರಿಸ್ಬೇಕು. ಅದನ್ನೇ ಜ್ಞಾನ ಅನ್ನೋದು. ಜ್ಞಾನ ಅನ್ನೋದು ಏನ್ ಗೊತ್ತಾ? ವಿಚಾರಿಸೋದು.
ಕೇಳೋದು, ನಿಧಾನ ಮಾಡೋದು. ತಗೋ, ಇಲ್ಲಿ ಯಾರೋ ಪುಣ್ಯಾತ್ಮ, ನೀವು ನಂಬ್ತೀರಾ? ಯಾರ್ದೋ ಮಾತು ಕೇಳ್ಬಿಟ್ಟು 1.5 ಕೋಟಿ ರೂಪಾಯಿಂದು ಕಾರ್ ತಗೊಬಂದಿಟ್ಟವನೇ, ಮಳೆ ಬಂದಿದೆ, ಢಮಾಲ್ ಅಂತ ಬಿದ್ದಿದೆ, ರೋಡಲ್ಲಿ ಯಾಕೆ ನಿಲ್ಲಿಸ್ಬೇಕು, ಕಾರ್ ನಿಲ್ಸೋಕ್ ಜಾಗ ಇಲ್ಲ ಅಂದ್ಮೇಲೆ ಹೇಳಿ 1.5 ಕೋಟಿ ರೂಪಾಯಿ ಗಾಡಿ ತಗೊಬಂದು ಮರ ಬಿದ್ದಿದೆ, ಬೇಕಿತ್ತಾ? ಇದನ್ನೇ ಜ್ಞಾನ ಬುದ್ಧಿಗಳ ನಡುವೆ ಇರುವ ವ್ಯತ್ಯಾಸ. ಮಗ ಹೇಳಿದ್ನಂತೆ, ಸೊಸೆ ಹೇಳ್ಬಿಟ್ಲಂತೆ, ಸ್ಟೇಟಸ್ ಸಿಂಬಲ್ ಅಂತೆ, ಇವ್ರ ಮನೆ ಬಂಗಾರ ಆಗೋಗ. ಇದನ್ನೇ ಅತಿ ಬುದ್ಧಿ, ವಿನಾಶ ಬುದ್ಧಿ, ಎಡವಟ್ಟು ಬುದ್ಧಿ. ಯಾರ ಗ್ಯಾಂಬ್ಲಿಂಗ್ 5,000 ಗೆದ್ಬಿಟ್ಟ, 5,000 ಗೆದ್ಬಿಟ್ಟ, ಪೇಪರು ಟಿವಿ ಎಲ್ಲಾದ್ರಲ್ಲೂ 5-5 ಕರೋಡ್ 2-2 ಕರೋಡ್ ಅಂತ ದೊಡ್ಡ ದೊಡ್ಡ ಸ್ಟಾರ್ಗಳನ್ನೆಲ್ಲ ಕರ್ಕೊಂಡು ಬಂದು ಆ ಫಿಲಂ ಸ್ಟಾರ್ಗಳು, ಈ ಸೂಪರ್ ಸ್ಟಾರ್ಗಳು, ಈ ಒಂದು ದೊಡ್ಡ ದೊಡ್ಡ ತಲೈವ ಆ ತಲೈವ ಅಂತೆಲ್ಲ ಕರ್ಕೊಂಡು ಬಂದು ಪ್ರಮೋಟ್ ಮಾಡಿದಾರಲ್ವಾ. ಡ್ರೀಮ್ 11 ಇನ್ನೊಂದು ಅಂತ ಎಷ್ಟು ಜನಗಳ ಮನೆಗಳು ಮುಳುಗಿದೆ ಯೋಚನೆ ಮಾಡಿ. ಅತಿ ಬುದ್ಧಿ. ಯಾವತ್ತಾದ್ರೂ ಜೂಜ್ನಲ್ಲಿ ಯಾರಾದ್ರೂ ಉದ್ಧಾರಕ ಆಗಿದ್ದುಂಟ? ಕುದುರೆ ರೇಸಲ್ಲಿ ಉದ್ಧಾರಕ ಆಗಿರೋರು ಲಿಸ್ಟ್ ತೋರಿಸ್ಲಿಕ್ಕೆ ಹೇಳಿ. ಎಷ್ಟು ಜನ ಲಿಸ್ಟು, ಎಷ್ಟು ಜನ ಸಾಮಾನ್ಯದವನು, ಎಷ್ಟು ಜನ ಕೋಟೇಶ್ವರರಾಗಿದ್ದಾರೆ ತೋರ್ಸ್ಲಿಕ್ಕೆ ಹೇಳಿ. ಏ ಇಲ್ಲ. ಇದನ್ನ ಹೇಳೋದು ಬುದ್ಧಿ. ಬುದ್ಧಿ ಏನ್ ಗೊತ್ತಾ? ಆ ಕ್ಷಣದ ಲಾಭ, ಆಜ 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 ಈ ತರ ಮಾಡ್ಕೋತಾರೆ. ಮಕ್ಕಳೇ, ಜ್ಞಾನ ಏನ್ ಗೊತ್ತಾ? ನಮ್ಗೆ ಯಾಕೋ ಬೇಕು? ನಮ್ಮ ಮನೇಲಿ ಹೇಳ್ಕೊಟ್ಟಿದ್ದ ಹಾಗೆ ನೋಡೋ, ಅವ್ನ್ ಸಂಜೆ 7 ಗಂಟೆ ಮೇಲೆ ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬಿದ್ಬಿಟ್ಟು ಬಂದವನೆ, ಕತ್ಲೆ, ಬೀದಿ ದೀಪ ಇಲ್ಲ, ಇನ್ನೊಬ್ಬ ನಾಯಿ ಕಚ್ಚಿಸ್ಕೊಂಡ್ ಬಂದೆ ಅಂತ ಎಮರ್ಜೆನ್ಸಿ ಕೆಲಸ 7 ಗಂಟೆ ಮೇಲೆ ಹೊರಗಡೆ ಹೋಗುವಂಥದ್ದು ಏನಿದೆ? ಅಲ್ಲಿ ಯಾರೋ ಹೆಣ್ಮಗು 7 ಗಂಟೆ ಮೇಲೆ ಹೋಗಿ ಇನ್ನೊಬ್ಬ ಯಾರೋ ಕೆಟ್ಟದಾಗಿ ನೋಡಿದ್ದಾನೆ, ಮಾತಾಡಿದ್ದಾನೆ, ಇನ್ನೊಂದು ಅಸಭ್ಯವಾಗಿ ನಡ್ಕೊಂಡು, ಏನಕ್ಕೆ ಹೋಗ್ಬೇಕಿತ್ತು? ಜ್ಞಾನ ಅದೇ. ಅಂತ ರಾಜಕಾರ್ಯ ಏನಿದೆ ನಮಗೆ? ನಮ್ಗೆ ಏನಿದೆ? ಮನೆ ಯಾರೋ ನೋಡ್ಬೇಕು, ಇನ್ನೂ 12-14 ವರ್ಷ ಆಗಲ್ಲ, ಹರಿದು ಪ್ಯಾಂಟ್ ಪೂರ್ತಿ ಹರಿದು ಪ್ಯಾಂಟ್ ಹೇಳಿದ್ರೆ, ಏ ಯಾಕೆ ಶರ್ಟ್ ಹರಿದಿಲ್ಲ ಅಂತ, ಶರ್ಟ್ ಯಾಕೆ ಹರಿದಿಲ್ಲ? ನಮ್ಮೂರಲ್ಲಿ ಭಿಕ್ಷುಕರೇ ಹರಿದಿರೋ ಬಟ್ಟೆ ಹಾಕೊಳ್ಳೋದು, ಟೀ ಶರ್ಟ್ ಹರ್ಕೋಬೇಕಲ್ವಾ, ಇದೆಲ್ಲ ಹರ್ಕೊಂಡ್ ಬರ್ಬೇಕಲ್ವಾ? ಸ್ಕೂಲ್ಗೆ ಹಂಗೆ ಹೋಗ್ತೀಯಾ, ಕಾಲೇಜ್ಗೆ ಹಂಗೆ ಹೋಗ್ತೀಯಾ, ಹರಿದು ಎಲ್ಲ ನೋಡಿ. ಇದನ್ನೇ ಬುದ್ಧಿ ಅನ್ನೋದು. ಇನ್ನೊಬ್ರದ್ದು ಪ್ರಭಾವಕ್ಕೊಳಗಾಗೋದೇ ಬುದ್ಧಿ, ಜ್ಞಾನ ಹಂಗಲ್ಲ. ಛೀ, ನಮ್ಮನ್ನ ತಿರುಕ ಅನ್ಕೋತಾರೆ, ಭಿಕ್ಷುಕ ಅನ್ಕೊಂತಾರೆ. ಯಾರೋ ಫ್ರೆಂಡ್ಸ್ ಪಾರ್ಟಿ ಕರ್ದ, ತಡಾರಂತ ಹೋಗು, ಬೈಕ್ ತಗೊಂಡೋಗು, ಕುಡ್ದು ಅಲ್ಲೆಲ್ಲ ಗುದ್ಕೋ, ಇಲ್ಲ ಪೊಲೀಸ್ಗೆಲ್ಲ ಅರೆಸ್ಟ್ ಆಗು, ಇನ್ನೊಂದಾಗು. ಯಾಕೆ ಬೇಕಿತ್ತು? ಇದೇ ಬುದ್ಧಿ. ಜ್ಞಾನ ಅದವನ್ ಯೋಚನೆ. ನಾನೀಗ ಹೋದೆ, ಅಲ್ಲೇನೋ ಪಾರ್ಟಿ ಆಯ್ತು, ಕುಡಿಯೋ ಕುಡಿಯೋ ಅಂತಾರೆ, ನಾನು ಕುಡಿಯಲ್ಲ ಸರ್. ಸರಿ, ಅವ್ನು ಜ್ಯೂಸಲ್ಲಿ ಮಿಕ್ಸ್ ಮಾಡ್ಕೊಟ್ಟ, ಕುಡಿದ್ರಿ, ಬಿದ್ರಿ, ಮಾನ ಮರ್ಯಾದೆ ಹೋಯ್ತಾ, ಅಮ್ಮ ಅಪ್ಪನ ಗೌರವ ಹೋಯ್ತಾ, ಅವ್ರು ಕೊಡ್ಸಿದ ಬೈಕ್ ಹೋಯ್ತಾ, ಪೊಲೀಸವ್ರ ಮನೆಗೆ ನೋಟಿಸ್ ಕಳ್ಸಿದ್ರ, ಮನೆಗೆ ಬಂದ್ರ ಇಲ್ಲ, ಅಲ್ಲೇ ಎಲ್ಲೋ ಬಿದ್ದು ಕೈಯೋ ಕಾಲೋ ಪೆಟ್ಟು.
ಇವತ್ತು ಯಾವ ರಸ್ತೆನಲ್ಲಿ ಟೂ ವೀಲರಲ್ಲಿ ಹೋಗಿ ಸೇಫ್ಟಿಯಾಗಿ ಬರ್ತೀವಿ ಅಂತ ಗ್ಯಾರಂಟಿ ಇದೆ ಈ ಹಳ್ಳಗಳಿಗೆ, ಈ ಮಳೆ ಬೀಳ್ತಿರೋ ಕೊಳ್ಳೆಗಳಿಗೆ? ಮೊದಲೇ ಕೊಳ್ಳೆ ಹೊಡೆದಿಟ್ಟವ್ರೆ, ಹಳ್ಳ ಕೊಳ್ಳ ಎರಡೂ ಆಗ್ಬಿಟ್ಟಿದೆ. ಟೂ ವೀಲರ್ ಸೇಫ್ಟಿ ಇದೆಯಾ ಮಕ್ಕಳು? ಅಷ್ಟೊತ್ತಲ್ಲಿ ಕತ್ಲಲ್ಲಿ ಮಳೆ, ಜೋರು ಗಾಳಿ, ಪೊಲೀಸ್ ಹಿಡ್ಕೊಂಡ್ರು. ನಮಗೊಂಥರ ಸಂಕಟ ಮಕ್ಕಳೇ. ಯಾರೂ ಮಾಡೋದು ತಪ್ಪು ತರ. ದೇಶ ದೋಚಿರೋನೆಲ್ಲ ಬಿಟ್ಬಿಟ್ಟಿದ್ದಾರೆ, ರಾಜ್ಯ ದೋಚಿರೋನಂತೂ ಮುಟ್ಟೋದೇ ಇಲ್ಲ. ಅದು ಲೀಗಲ್ ಅಲ್ಲ, ನೀವು ಬರಬಾರ್ದು, ನೀವು, ನಾವು ಸ್ಟೇಟ್ ಅವರೇ ನೋಡ್ಕೊಳ್ಳೋದು, ಇದೆಲ್ಲ ಇದಾವೆ. ಇದೆಲ್ಲ ದೊಡ್ಡ ದೊಡ್ಡವ್ರು ಮಾಡ್ಕೊಂಡಿರೋ ಕಾನೂನುಗಳು. ನಮ್ಮಂಥವ್ರು ಅಯ್ಯೋಯ್ಯೋ ಅಯ್ಯೋಯ್ಯೋ ಅಯ್ಯೋ, ಬೇರೆನೆ ಕತೆ ಅದು. ಯಾಕೆ ಬೇಕಿತ್ತು ನಮಗೆ? ಒಂದು ಹುಡುಗಿ ಬಂದ್ಬಿಡ್ತು, ಹುಡುಗ ಬಂದ್ಬಿಡ್ತು, ನಮ್ಗೆ ಹೆಸರು ಬಲ ಬಂದ್ಬಿಡ್ತು, ಬುದ್ಧಿ ಅದೇ. ಹುಡುಗ ಮನೆ ಹತ್ರ ಚೆನ್ನಾಗಿದೆ, ಹುಡುಗಿ ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಕೆಲಸ ಇದ್ದಾಳೆ, ಇನ್ನೊಂದಿದೆ, ಅಭ್ಯಾಸಗಳೇನಿದೆ, ಮನೆ ಮನೆತನ ಗೌರವ ಯಾರಾದ್ರೂ ಕೇಳ್ತಿದ್ದೀರಾ? ಅದೇ ಬುದ್ಧಿ, ಜ್ಞಾನ ಅದಲ್ಲ. ಮನೆ ತಂದೆ ತಾಯಿ ಏನ್ ಮಾಡ್ತಾರಪ್ಪ, ಇದು ಜ್ಞಾನ. ಇದರ ಆಲೋಚನೆ ಪರಿಧಿ ಇಲ್ಲ ಮಕ್ಕಳೇ. ಬುದ್ಧಿಗೂ ಜ್ಞಾನಕ್ಕೂ ಇರೋ ವ್ಯತ್ಯಾಸ ಏನ್ ಗೊತ್ತಾ? ಈ ಹಣ್ಣು ತಿನ್ಬಿಡೋಣ, ರೈಟ್, ತೊಳೆದು ತಿನ್ನೋಣ, ಮಾಗಿದ ಮೇಲೆ ತಿನ್ನೋಣ, ಹಂಚಿ ತಿನ್ನೋಣ, ಈ ಸೀಸನ್ ತಿನ್ಬೋದಾ ಈ ಹಣ್ಣು, ಫ್ರಿಜ್ಜಲ್ಲಿ ಇಟ್ಟಿದ್ದೆ ತಿನ್ಬೋದಾ ಈ ಹಣ್ಣು, ಎಸಿಲಿ ಇಟ್ಟಿದ್ದೆ ತಟ್ಟಂತ ತಿನ್ಬೋದಾ ಈ ಹಣ್ಣು, ಎಷ್ಟೊತ್ತು ನೀರಲ್ಲಿ ಇಡಬೇಕು, ಈ ಮಾವಿನ ಹಣ್ಣು ನನಗೆ ಡಯಾಬಿಟಿಸ್ ತಿಂದ್ರೆ ರೈಸ್ ಆಗುತ್ತಾ, ಬುದ್ಧಿ ಗಜಕ್ಕ, 2 ತಿನ್ನು, 3 ತಿನ್ನು. ಜ್ಞಾನಕ್ಕೂ ಬುದ್ಧಿಗೂ ಇರೋ ವ್ಯತ್ಯಾಸ ಇದೆ. ಸಿಕ್ಕಿದ ಹಿಂಗೆ ಎತ್ತಿ ತಿನ್ಬಿಡೋದು, ಸಿಕ್ಕಿದ ಹಿಂಗೆ ಎತ್ತಿ ತಗೊಂಡ್ಬಿಡೋದು, ಬುದ್ಧಿಗೂ ಜ್ಞಾನಕ್ಕೂ ಇರುವ ವ್ಯತ್ಯಾಸ. ಇದನ್ನ ನೆನಪಲ್ಲಿ ಇಟ್ಕೊಳ್ಳದೆ ನಾವು ಮಾಡೋ ಪ್ರತಿನಿತ್ಯ ತಪ್ಪಿಗೆ ದೇವರನ್ನ, ಗುರುವನ್ನ, ವೈದಿಕವನ್ನ, ಇನ್ನೊಬ್ಬರನ್ನ ಬೈದ ಕುತ್ಕೊಳ್ಳೋದು. ಬೆಳಗ್ಗೆ ಆದ್ಮೇಲೆ ಎತ್ಕೊಂಡು ನೋಡ್ಕೊಳ್ಳೋಣ ಬಿಡು, ರಾತ್ರಿನೇ ಎತ್ತಿಟ್ಕೊಳ್ಳೋಣ ಕಣೋ, ಒಂದು ಲೈಸೆನ್ಸ್ ಎತ್ತಿಟ್ಕೊಂಡಿದ್ದೀನ, ಗಾಡೀಲಿ ಪೆಟ್ರೋಲ್ ಇದೆಯಾ, ಎಷ್ಟೊತ್ತು ಗೆದ್ದೊಳ್ಬೇಕು, ಎಷ್ಟೊತ್ತಿಗೆ ತಿಂಡಿ ತಿಂದು ಮನೆ ಬಿಡಬೇಕು, ಇಲ್ಲ ಬೆಳಗ್ಗೆ ನೋಡ್ಕೊಳ್ಳೋಣ. ಬೆಳಗ್ಗೆ ಗೆದ್ದು ಹುಡುಕ್ಲಾಡ್ತಾ ಒಂದ್ ಬಿಟ್ಟು ಹೋಗೋದು, ಅಲ್ಲೆಲ್ಲ ಪೊಲೀಸ್ ಹಿಡ್ಕೊಂಡ್ರು, ಎಮಿಷನ್ ಟೆಸ್ಟ್ ಇಲ್ಲ, ಲೈಸೆನ್ಸ್ ಇಲ್ಲ, ಇನ್ನೊಂದಿಲ್ಲ, ತಗೋ, ಕಟ್ಟು ಫೈನು, ಕಟ್ಟು ಫೈನು. ಬುದ್ಧಿ ಜ್ಞಾನಕ್ಕೂ ಅದೇ. ಒಂದ್ ಪರೀಕ್ಷೆಗೆ ತಯಾರಿ ಮೊದಲಿಂದಲೇ ಬುದ್ಧಿ ಏನ್ ಹೇಳಿದ್ರೆ ಆಮೇಲೆ ನೋಡ್ಕೊಳ್ಳೋಣ, ಆಮೇಲೆ ನೋಡ್ಕೊಳ್ಳೋಣ, ಎಕ್ಸಾಮ್ ಬಂದಾಗ ಮಕಾಡೆ ಮಲ್ಕೊಳ್ಳೋದು ಅಷ್ಟೇ. ಕಾಪಿ ರೈಟು ಕಾಪಿ ಮಾಡೋದು, ದುಡ್ಡು ಕೊಟ್ಬಿಟ್ಟು ನೋಡಿ ಅದ್ಯಾವ್ದಾದ್ರು ಎಕ್ಸಾಮ್ ಪೇಪರ್ಸ್ ತಗೊಬಂದು ಎಲ್ರ ಬಾಯಿಗೂ ಮಣ್ಣು ಹಾಕ್ಬಿಡೋದು. ನೀವು ಮಣ್ಣು ಹಾಕೊಂಡ್ರೆ ಬೇರೆಯವ್ರು ಪರಿಶ್ರಮ ಪಟ್ಟು ಕಷ್ಟಪಟ್ಟು ಓದಿರ್ತಕ್ಕಂಥವ್ರು ಎಲ್ಲರ ಬಾಯಿಗೂ ಮಣ್ಣು ಹಾಕ್ಬಿಡೋದು. This is what ಬುದ್ಧಿ. ವಿನಾಶಕಾಲಂ ವಿಪರೀತ ಬುದ್ಧಿ. ಯಾವನೋ ಒಬ್ಬ ಕಾಪಿ ಹೊಡೆದಿದ್ದಕ್ಕೆ ಎಲ್ಲಾ ನೀಟ್ ಮಕ್ಕಳ ಕಥೆ ಏನು ನೋಡಿ, ಯಾವ ಪರ್ಟಿಕ್ಯುಲರ್ ಬ್ರಾಂಚ್ ಏನು ಅಂತ ಹೇಳ್ತೀರಾ ಮಕ್ಕಳೇ?
ಇದನ್ನೇ ಬುದ್ಧಿಗೂ ಜ್ಞಾನಕ್ಕೂ ಇರೋ ವ್ಯತ್ಯಾಸ. ಜ್ಞಾನವಂತನಾದ್ರೆ ಯೋಚನೆ ಮಾಡಿ, ಮೊದಲಿಂದಲೇ ಸಿದ್ಧತೆ ಮಾಡ್ಕೊಂಡಿದ್ದಾನೆ, ಮೊದಲಿಂದಲೇ ತಯಾರಿ ಮಾಡ್ಕೊಂಡಿದ್ದಾನೆ, ಮೊದಲಿಂದಲೇ ಸಿದ್ಧತೆ, ಓದು, ಪರಿಶ್ರಮ. ಇನ್ನೊಂದ್ ನಾಲ್ಕು ಜನ ಕೇಳ್ತಾನೆ, ಇನ್ನೊಂದ್ ನಾಲ್ಕು ಸದಾ ಎದ್ದು ಓದು, ತಿನ್ನು, ಆಡು, ಮಲಗು, ಈ ತರ ತಯಾರಿನಲ್ಲಿರೋ ಹುಡುಗ ಮಗು ಯಾರಾದ್ರೂ ಫೇಲ್ ಆಗಿರೋದುಂಟಾ? ಅದಕ್ಕೊಂದು ಜಾತಿ ಸರ್ಟಿಫಿಕೇಟ್ನ ಸುಳ್ಳು ಸರ್ಟಿಫಿಕೇಟ್ ಮಾಡ್ಕೊಳ್ಳೋದು, ಮೆಡಿಕಲ್ ಸರ್ಟಿಫಿಕೇಟ್ಗಳು ಸುಳ್ಳು ಸರ್ಟಿಫಿಕೇಟ್ಗಳು ಇದಕ್ಕೆಲ್ಲ ಓಡಿಸೋದೇ ಬುದ್ಧಿ. ವಿನಾಶ ಬುದ್ಧಿ, ಅತಿ ಬುದ್ಧಿ, ವಿಕೃತ ಬುದ್ಧಿ, ದುಷ್ಟ ಬುದ್ಧಿ. ಜ್ಞಾನ ಅಜ್ಞಾನ ಬೇರೆ, ಆದ್ರೆ ಬುದ್ಧಿ ಇದೆಯಲ್ಲ, ಇವನ್ ಮಾಡಿಸೋದು ಇಷ್ಟೆಲ್ಲ ತರಲೆಗಳಿರ್ತವೆ. ಅಜ್ಞಾನಿ ಅವನೇನು ಮಾಡಲ್ಲ ಬಿಡಿ, ಅವನು ಮಾತ್ರ ಹಾಳಾಗ್ತಾನೆ. ಆದ್ರೆ ಅತಿ ಬುದ್ಧಿ ಎಷ್ಟು ಜನಕ್ಕೆ ಸ್ವಿಚ್ಗಳು ಇಟ್ಬಿಡುತ್ತೆ ಗೊತ್ತಾ? ಅತಿ ವೇಗ ಬುದ್ಧಿ. ಕುಜ ಏನಾದ್ರು ಸೇರ್ಕೊಂಡ, ರಾಹು ಏನಾದ್ರು ನೋಡ್ದ ಅಂದ್ರೆ ಇದ್ದಿದ್ದು ಮುಗೀತು ನೋಡಿ. ಈಗ ರಾಹು, ಕುಜ, ಗುರು ಪ್ಲಸ್ ಶನಿ ಬೇರೆ ಕೇಂದ್ರದಿಂದ, ವಕ್ರ ಬೇರೆ, ಅದಕ್ಕೆ ಇದೆಲ್ಲ ಆಗ್ತದೆ. ಅದಕ್ಕೆ ನಿಮ್ಗೆ ಇದರ ಬಗ್ಗೆ ಪ್ರಚೋದನೆ ಮಾಡ್ತಿದೆ, ತಿಳಿಸ್ಕೊಡ್ತಿದ್ದಾನೆ. ಇಲ್ಲ ಮಾಡ್ಕೋಬೇಡ್ರಪ್ಪ, ಕೇಳ್ರಪ್ಪ, ಕೇಳಿ ಮಾಡ್ರಪ್ಪ, ತಿಳ್ಕೊಂಡ್ ಮಾಡ್ರಪ್ಪ, ತಿಳ್ಕೊಂಡ್ ತಿನ್ನಪ್ಪ. ನೋಡಿ, ನೀರ್ ಕುಡಿದು ಬಾಳೆಹಣ್ಣು ತಿನ್ನೋದು ಬೇರೆ, ಬಾಳೆಹಣ್ಣು ತಿಂದು ನೀರ್ ಕುಡಿಯೋದು ಬೇರೆ. ಯಾರನ್ನಾದ್ರೂ ಕೇಳಿ. ನೀರ್ ಕುಡಿದು ಟೀ ಕುಡಿಯೋದು ಬೇರೆ, ಟೀ ಕುಡಿದು ನೀರ್ ಕುಡಿಯೋದು ಬೇರೆ. ಎಂಟಿ ಸ್ಟಮಕ್ ಅಲ್ಲಿ ಟೀ ಕುಡಿಯೋದು ಬೇರೆ, ಎಲ್ಲ ತಿಂದಾದ್ಮೇಲೆ ಒಂದ್ ಲೈಟಾಗಿ ಒಂದ್ ಪುಟ್ ಕಾಫಿನೋ ಟೀನೋ ಕುಡಿಯೋದು ಬೇರೆ. ಖಾಲಿ ಹೊಟ್ಟೆನಲ್ಲಿ ಇದನ್ನೇ ಹೇಳೋದು. ನಂಗದ್ ಬೇಗ ಯಾರಿಗೇನು ಹೇಳೋದು, ನಾನು ಮಾಡೋದು ತಗೋ, ನೀನು ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಕಾಫಿ ಟೀಯನ್ನ ನೀವು ಕಂಟ್ರೋಲಲ್ಲಿ ಇಟ್ಟಿಲ್ಲ, ನಿಮ್ಮ ಮಾತನ್ನ ಕಂಟ್ರೋಲಲ್ಲಿ ಇಟ್ಟಿಲ್ಲ, ಮಾತಾಡ್ಲಿಕ್ಕೆ ಬರ್ಲಿಲ್ವಾ, ಸುಮ್ಮನಿರೋದನ್ನು ಕಲೀಲಿಲ್ಲ. ಸುಮ್ಮನಿರೋದೇ ಜ್ಞಾನ, ಸುಮ್ಮನಿದ್ದು ಬಿಡುವುದೇ ಜ್ಞಾನ. ಒಂದೊಂದು ಸಮಯ ಬೇನಾದ್ರೂ ಆಗ್ಲಿ ಬಿಡಿ ಗುರುಗಳೇ, ಸುಮ್ಮನಿದ್ ಬಿಡೋಣ, ಯಾಕೆ ನಮಗ್ ಬೇಕಿತ್ತು, ಅದುವೇ ಜ್ಞಾನ. ನಮಗೆ ಯಾಕೆ ಬೇಕಿತ್ತು ಅನ್ನೋದೇ ಜ್ಞಾನ. ಅದಕ್ಕೆ ನಮ್ಮ ಹಿರಿಯರು ತುಂಬಾ ಚೆನ್ನಾಗಿದ್ರು. ಇಷ್ಟಿಷ್ಟು ದೊಡ್ಡ ಬಿಲ್ಡಿಂಗ್ಗಳು, ಮನೆಗಳು ಇರ್ಲಿಲ್ಲ, ಇಷ್ಟಿಷ್ಟು ದೊಡ್ಡ ಕಳ್ತನಗಳು, ಮೋಸಗಳು, ದಗಗಳು ಇರ್ಲಿಲ್ಲ, ಇಷ್ಟಿಷ್ಟು ದೊಡ್ಡ ಕಾಯಿಲೆಗಳು ಇರ್ಲಿಲ್ಲ, ಇಷ್ಟಿಷ್ಟು ದೊಡ್ಡ ದೊಡ್ಡ ಅನಾಹುತಗಳು, ಅತ್ಯಾಚಾರಗಳು, ಅಕ್ರಮಗಳು, ಅತಿಕ್ರಮಗಳು ಯಾವುದೂ ಇರ್ಲಿಲ್ಲ. ಯಾಕಂದ್ರೆ ಸಾಕು ಬಿಡಿ ಗುರುಗಳೇ, ಇದ್ದಿದ್ ಸಾಕು, ಅದೇ ಪರಿಪೂರ್ಣ ಜ್ಞಾನ. ಅವಾಗ ಹಂಗಲ್ಲ, ಸಾಕು ಅನ್ನೋದು ನಿನ್ ಮನೆ ಹಾಳು, ಬೇಕು ಅನ್ನೋದೇ ಮನೆ ಬಂಗಾರ. ನನಗ್ ನೋಡಿದ್ದೆಲ್ಲ ಬೇಕು ಅನ್ನೋದೇ ಬಂಗಾರ, ಅದೇ ಬುದ್ಧಿ. ಏನು ಮಾಡ್ಲಿಕ್ಕಾಗಲ್ಲ ಮಕ್ಳೇ. ನೀವು ಬಿಡಲ್ಲ, ನಾನು ಬಿಡಲ್ಲ. ನೀವು ಕೇಳಲ್ಲ, ನಾನು ಹೇಳೋದು ಬಿಡಲ್ಲ. ಇಷ್ಟೇ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋಭವ.